ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲ್ಲಿ ನಾವು ಭೈರವೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ, ಆದಿ ಚಿಂಚನಗಿರಿ. ಸೊ ನಾನು ಇದನ್ನ ವಿಡಿಯೋ ಮಾಡೋದು ಬೇಡ ಅನ್ಕೊಂಡಿದ್ದೆ, ಅಲ್ಲೊಂದು ಲೊಕೇಶನ್ ತೋರಿಸ್ಬೇಕಾಯ್ತು ನಿಮಗೆ. ಸೊ ಅದೊಂದು ಕಾರಣಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇರೋದು. ಟ್ರಾವೆಲ್ ಎಲ್ಲ ಹೆಂಗಿರುತ್ತೆ ಮತ್ತೆ ಒಂದು ಫ್ಯಾಮಿಲಿ ವ್ಲಾಗ್ ಕೂಡ ಇರಲಿ ಅಂತ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಜರ್ನಿ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ನಾವು ಆಲ್ಮೋಸ್ಟ್ ಆಲ್ 1 ಅವರ್ ಹಂಗೆ ಟ್ರಾವೆಲ್ ಮಾಡಿದ್ದೀರಿ. ಸೊ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಇಲ್ಲಿ ನಂದಿ ಗ್ರ್ಯಾಂಡ್ ಹತ್ರ ಇದ್ದೀರಿ. ಸೊ ಬ್ರೇಕ್ಫಾಸ್ಟ್ ಮಾಡಿದಾದ್ಮೇಲೆ ಸಿಗೋಣ. ಸೊ ಕಾಫಿ ಮತ್ತು ಒಂದು ಸಿಂಪಲ್ ಬ್ರೇಕ್ಫಾಸ್ಟ್ ಆಯಿತು. ಸೊ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀರಿ. ಸೊ ಬನ್ನಿ ಹೋಗೋಣ. ಓ GT3 R
చూసేమన్నా.
Down shift.
కోసి అంతా మసాలా వేసిన మొత్తం తిరుపతి వచ్చి చింపురించుకుని కోసుకున్నా. రెగ్యులర్ వేసుకుని ఎక్కడంటే అక్కడ ఇప్పుడు ఇది సరిపోయా తిరుపతి వచ్చి చింపురించుకుని.
ಸೊ ಇದು ಮೆಟ್ಲು ಎಕ್ಬೇಕಂತ ನಾವು ಎಷ್ಟೋ ದಿನದಿಂದ ಅನ್ಕೊತಾ ಇದ್ದೆ, ಆದರೆ ಈಗ ನನ್ಗೆ ಈಗ ಚಾನ್ಸ್ ಸಿಕ್ತು, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀರಿ.
ಅಲ್ಲಿ ಹೂವು ಅಲ್ಲಿ ಕೊಡಬೇಕು ದೇವರಿಂದ.
ಇಲ್ಲಿ ಮೇನ್ ಎಂಟ್ರೆನ್ಸ್ ಮುಂದೆನೇ ಇಲ್ಲಿ ಮೆಟ್ಲೆಕ್ ಬಂದರೆ ನಮ್ಗೆ ಇಲ್ಲಿ ದೊಡ್ಡ ಗಣೇಶ ಇದೆ. ಸೊ ನಮಗೂ ಗೊತ್ತಿರಲಿಲ್ಲ, ಲಾಸ್ಟ್ ಟೈಮ್ ಬಂದಾಗ ನಮಗೂ ಗೊತ್ತಾಗಿದ್ದು. ಸೊ ಇಲ್ಲಿ ಬಾಲ್ ಗಂಗಾಧರ್ ಸ್ವಾಮಿ ಅವ್ರದ್ದು ಟೆಂಪಲ್ ಮಾಡಿದ್ರು. ಇವಾಗ ಫುಲ್ ರಿನೋವೇಷನ್ ಮಾಡಿ ಈಗ ಕಂಪ್ಲೀಟ್ ಚೇಂಜ್ ಮಾಡಿದ್ದಾರೆ. ಜನವರಿ 18 ಹಂಗೆ ಓಪನ್ ಆಗುತ್ತೆ ಅಂತ ಹೇಳಿದ್ದಾರೆ. ನೀವು ಯಾರಾದರೂ ಬರೋಂಗಿದ್ರೆ ಆ ಟೈಮಲ್ಲಿ ಬನ್ನಿ.
ಪೆಟ್ಟು ಅನ್ಕ ಬಾಟಲ್ ಕುಡಿ, ಇವನ್ ಪೆಟ್ ಬಾಟಲ್ ಕೊಡು. ಅವನು ಇವನವನಲ್ಲ ಯಾರು ಇವ್ರ ಅದ್ಯಾವುದು ರೆಡ್ ಬುಲ್ ಯಾವ್ದು ಐತಲ್ಲ, 5% ಬಸ್ ಚೋಡ್ರೆ.
ಸೊ ಗಾಡಿ ಪಾರ್ಕ್ ಮಾಡಿದ್ದೀರಿ. ಸೊ ನಾನು ಇದೇ ವ್ಯೂನ ನಿಮಗೆ ತೋರಿಸ್ಬೇಕು ಅಂತ ಇದು. ಸೊ ಸ್ಟೇರ್ ಕೇಸ್ ನೋಡ್ತಾ ಇದ್ರೆ ನಿಮ್ಗೆ ಒಳ್ಳೆ ಮೂವಿಯಲ್ಲಿ ಇದ್ದಂಗಿದೆ. ಸೊ ಐಸ್ ಕ್ರೀಮ್ ತೊಗೊಂಡಿದ್ದೀನಿ, ತಿನ್ನಬೇಕು. ಸೊ ಇಲ್ಲಿ ಒಂದು ತಿನ್ನೋಣ ಅಂತಲೇ ಬಂದಿದ್ದು. ಸೊ ಲಾಸ್ಟ್ ಟೈಮ್ ಬಂದಾಗ ನಾನು ಒಂದು ಕ್ಲಿಪ್ ಆ್ಯಡ್ ಮಾಡ್ತೀನಿ, ಆವಾಗ ನೀಟಾಗಿತ್ತು, ಈಗ ಹಿಂಗಾಗಿದೆ ಅಂತ ಗೊತ್ತಿಲ್ಲ. ಸೊ ಲಾಸ್ಟ್ ಟೈಮ್ಗಿನ್ನ ಒಂಚೂರು ಗಿಡ ಬೆಳ್ಕೊಂಡಿದೆ. ಆಲ್ಮೋಸ್ಟ್ ಆಲ್ 2 to 3 months ಆಗಿರ್ಬೋದು ನಾವು ಲಾಸ್ಟ್ ಬಂದು.
అది బాగుంది దేవస్థానం, ಕಬ್ಬಳಮ್ಮನ బాగుంది.
ಸಾರು ಮೇಲೆ ಒಂಚೂರು ಬಿಡಿ, ಹಾಕಿ ಒಂದು ಎರಡು ಪೀಸ್ ಹಾಕು ಸಾರು ಮೇಲೆ. ಹ್ಞೂ ಸಾಕು. ಮಡಗಿ ಜನ ಹಾಕಿ. ಹ್ಞೂ ಸಾಕು, ಸಾರು ಬಿಡಿ. ಹ್ಞೂ ಪೂಜೆ ಮಾಡಿ.
ಏನಿಲ್ಲ.
ನಮ್ಗೆ ಹೇಳಿ ಸ್ವಲ್ಪ.
ಸೊ ಅಡುಗೆ ಎಲ್ಲ ಇಲ್ಲಿ ಮಾಡಿ ನಮಗೆ ಸೀಟಿಂಗ್ ಅರೇಂಜ್ಮೆಂಟ್ ಇಲ್ಲಿ ಕೊಟ್ಟಿದ್ದಾರೆ.
ಏಯ್ ಚಿನ್ನಪ್ಪನ ಲೈ.
ಇನ್ನು ಅಷ್ಟೇನಾ? ನಿಂಬೆಹಣ್ಣು ಹಾಕೊಂಡು.
ಸಾಂಬಾರ್ಗ.
ಹಾಂ, ಮಟನ್ಗೆ.
ನಮಗೆ ಕಬಾಬ್. ಎಲ್ಲೋ ನನಗೆ ಕೊಟ್ಟಿಲ್ಲ, ಹೇಳ್ತೀನಿ.
ಸಾರು ಹಾಕ್ಬಿಡಿ.
ಇನ್ನು ಅಷ್ಟೇನಾ?
ಸೊ ಊಟ ಮುಗಿಸ್ಕೊಂಡ್ ಬಂದ್ರಿ. ಸೊ 20 ಇಯರ್ಸ್ ಹಿಂದೆ ನಮ್ಮ ಅಪ್ಪ ಅಮ್ಮ ಬಂದಾಗ ಪಾರ್ಕಿಂಗ್ ಲಾಟ್ ಹತ್ರನೇ ಅವರು ನಾನ್ ವೆಜ್ ಎಲ್ಲ ಕುಕ್ ಮಾಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಈಗ ರೆಸ್ಟ್ರಿಕ್ಷನ್ಸ್ ಇದೆ. ನಾನೊಂದು ಕ್ಲಿಪ್ ಆ್ಯಡ್ ಮಾಡ್ತೀನಿ, ಎಲ್ಲ ನೋಡ್ಕೊಂಬನ್ನಿ. ಅದು ಶೆಡ್ ತರ ಕಟ್ಟಿ ಅವ್ರಿಗೆ ಆರ್ಡರ್ ಕೊಟ್ರೆ ಅವರೇ ನಿಮಗೆ ಫುಡ್ನ ಪ್ರಿಪೇರ್ ಮಾಡ್ಕೊಡ್ತಾರೆ, ಇಲ್ಲ ಅಂದ್ರೆ ನೀವೇ ಅಲ್ಲೋಗಿ ಕುಕ್ ಮಾಡ್ಕೊಬೋದು. ನಾವಿಲ್ಲಿ ಟೆಂಪಲ್ ಒಳಗಡೆನೆ ಒಬ್ರು ಕಾಂಟ್ಯಾಕ್ಟ್ ಸಿಕ್ತು. ಸೊ ಒಂದು ಹಿಲ್ ಮೇಲೆ ಇರೋದು. ಸೊ ನೀವೆಲ್ಲ ಕ್ಲಿಪ್ ನೋಡ್ಕೊಂಡ್ ಬಂದಿದ್ದೀರಾ. ಸೊ ಅವ್ರಿಗೆ ಹೇಳಿದ್ರಿ. ಸೊ ಎಲ್ಲ ಅರೇಂಜ್ಮೆಂಟು ಮಾಡಿದ್ದಾರೆ, ಸೀಟಿಂಗ್ ಅರೇಂಜ್ಮೆಂಟ್ ಮಾಡಿ ನಮಗೆ ಊಟ ಎಲ್ಲ ಕೊಟ್ಟರು. ಮುದ್ದೆ, ಮಟನ್ ಸಾರು, ಚಿಕನ್ ಸಾರು ಮತ್ತೆ ಕಬಾಬ್ ಮಾಡಿದ್ರು, ವೈಟ್ ರೈಸ್ ಮತ್ತೆ ರಸ. ಸೊ ಟೇಸ್ಟ್ ಎಲ್ಲ ಚೆನ್ನಾಗಿ ಇತ್ತು. ಸೊ ಹೋಮ್ಲಿ ಫುಡ್ ಮಾಡಿಕೊಟ್ಟಿದ್ರು ನಮಗೆಲ್ಲ. ಸೊ ಅಲ್ಲಿ ನಾನು ಜಾಸ್ತಿ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಸೊ ಜಾಸ್ತಿ ಫ್ಯಾಮಿಲಿ ಮೆಂಬರ್ಸ್ ಇದ್ರು ಅಂತ. ಸೊ ಇವಾಗ ಕಾರಲ್ಲಿ ಬಂದು ಕುಂತಿದ್ರು ನಾನು ಮತ್ತೆ ನಮ್ಮ ಕಸಿನು. ಸೊ ಇಬ್ರು ರೈಡ್ ಪ್ಲಾನ್ ಮಾಡ್ತಾ ಇದ್ದೀರಿ. ಅಕಸ್ಮಾತ್ ಏನಾದರೂ ಇವನು ರೈಡ್ಗೆಲ್ಲ ಬರ್ತೀನಿ ಅಂತ ಅಂತಿದ್ದಾನೆ, ಹೇಳ್ತಿದ್ದೆ ಎಲ್ಲಿ ಹೋಗ್ಬೇಕು ಅಂತ. ಸೊ ಅದೇ ನೋಡ್ತಾ ಇದ್ದೀರಿ, ಅಕಸ್ಮಾತ್ ಏನಾದರೂ ಆದರೆ ಇವನಿಗೊಂದು ಒಳ್ಳೆ ಹೆಲ್ಮೆಟ್ ಕೊಟ್ಟು ಯಾವಾಗಾದ್ರೂ ಪ್ಲಾನ್ ಮಾಡ್ತೀರಿ. ಸೊ ಇವಾಗ ನಮ್ಮದು ಲಂಚ್ ಮುಗ್ದಿದೆ. ಸೊ ಇನ್ನು ಮನೆಗೆ ಹೊರಡೋದೇನೆ. 30-40 ಮಿನಿಟ್ಸ್ ರೆಸ್ಟ್ ತೊಗೊಂಡು ಆಮೇಲೆ ಜರ್ನಿ ಕಂಟಿನ್ಯೂ ಮಾಡೋದು. ಅಲ್ಲಿ ಬಿಟ್ಟಿದ್ದಾದ್ಮೇಲೆ ನಾನೇ ಗಾಡಿ ಓಡಿಸಿದ್ದು. ಆಲ್ಮೋಸ್ಟ್ ಆಲ್ ನಾವು 120 ಕಿಲೋಮೀಟ್ರ್ ಹಂಗೆ ಬಂದರೆ. ಸೊ ನನಗೂ ವೀಡಿಯೋ ಮಾಡೋದಕ್ಕೆಲ್ಲ ಚಾನ್ಸ್ ಸಿಕ್ಕಿರಲಿಲ್ಲ. ಆದರೆ ವೀಡಿಯೋ ಮಾಡಿದರೆ ಚೆನ್ನಾಗಿರೋದು. ಯಾಕಂದರೆ ಒಂದು BMW M2 ಫೋಟೋಶೂಟ್ಗಂತ ರೋಲಿಂಗ್ ಶಾಟ್ಸ್ ಎಲ್ಲ ತೆಗಿತಾಯಿದ್ರು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಆದರೂ ಪರವಾಗಿಲ್ಲ, ಇನ್ನು ಮುಂದೆ ಮುಂದಕ್ಕೆ ವೀಡಿಯೋ ಮಾಡೋಕ್ಕೆ ಸಿಗುತ್ತೆ. ಸೊ ಇವತ್ತು ಒಂದು ಫ್ಯಾಮಿಲಿ ವ್ಲಾಗ್ ಮತ್ತು ಎಂಟರ್ಟೈನಿಂಗ್ ವ್ಲಾಗ್ ಇತ್ತು. ಸೊ ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ನನಗೆ, ಇದೊಂಥರ ಹೊಸದಾಗಿ ಟ್ರೈ ಮಾಡಿದ್ದೀನಿ. ಸೊ ನಿಮ್ಗೆ ಹೆಂಗಿದೆ ಅಂತ ತಿಳಿಸಿ. ಮತ್ತು ಸೋಷಲ್ ಮೀಡಿಯಾ ಲಿಂಕ್ ಎಲ್ಲ ಕೆಳಗಡೆ ಹಾಕಿರ್ತೀನಿ, ಫಾಲೋ ಮಾಡ್ಕೊಂಡಿರಿ. ಮತ್ತು ಏನಾದರೂ ಅಪ್ಡೇಟ್ಸ್ ಇದ್ದರೆ ನಾನು ತಿಳಿಸ್ತಾ ಇರ್ತೀನಿ. ಇನ್ನೇನಾದರೂ ನಿಮಗೆ ರೆಕಮೆಂಡೇಷನ್ ಮತ್ತು ಯಾವ್ದಾದ್ರು ಕಂಟೆಂಟ್ ಏನಾದರೂ ಐಡಿಯಾಸ್ ಇದ್ದರೆ ನನಗೆ ಕಮೆಂಟ್ಸಲ್ಲಿ ಹಾಕಿರಿ, ನಾನು ಅದನ್ನು ಆದಷ್ಟು ಟ್ರೈ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಅಕಸ್ಮಾತ್ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also in the next video. Bye. Wash ಮಾಡೋದಕ್ಕೆ ಇಲ್ಲಿ ನಂದಿ ಗ್ರ್ಯಾಂಡ್ ಹತ್ರ ಇದ್ದೀರಿ. ರೆನೋಗೇಷನ್.